ಹಾಯ್ ಎಲ್ಲೋ ನಮಸ್ತೆ, welcome back to my channel. ಇವತ್ತು ನಾನು ಯಾವುದೇ ರೆಸಿಪಿ ಮತ್ತು ಬೇರೆ ಇನ್ಫಾರ್ಮೇಷನೊಂದಿಗೆ ಬಂದಿಲ್ಲ. ಸೊ ನಾವು ಫ್ಯಾಮಿಲಿ ಮೆಂಬರ್ಸೆಲ್ಲ ಸೇರಿಬಿಟ್ಟು ಒಂದು function ಗೆ ಹೋಗಿದ್ವಿ. ನಮ್ಮ ಅತ್ತೆಯ ತಂಗಿಯ ಸೊಸೆ ಸೀಮಂತ ಕಾರ್ಯಕ್ರಮ. ಸೊ ಅದನ್ನು ಹೇಗೆ ಮಾಡಿದರು, ನಾವು ಹೋಗುವಾಗ ಏನೇನೆಲ್ಲ ಆಯಿತು ಅಂತ ಹೇಳಿ ಜಸ್ಟ್ ಸಿಂಪಲ್ಲಾಗಿ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು function ಮಾತ್ರ. ನಾವು ಅಂದ್ಕೊಂಡಿದ್ದಕ್ಕಿಂತ ತುಂಬ ಚೆನ್ನಾಗೇ ಮಾಡಿದರು. ನನಗೆ ವರ್ಷೆಯಲ್ಲಿ ಓರ್ಗಿತಿ ಆಗ್ತಾರೆ, ಅತ್ತೆಯ ತಂಗಿಯ ಸೊಸೆ ಇವರು. ಫಂಕ್ಷನ್ಸ್ ಅಂತೂ ತುಂಬ ಚೆನ್ನಾಗಾಯಿತು. ಮಾರ್ನಿಂಗ್ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಹೊರಟಿದ್ವಿ. ಸೊ ಇನ್ನು ಎಲ್ಲರೂ ಬಂದಿರಲಿಲ್ಲ. ನಮ್ಮ ಅತ್ತೆ ತಂಗಿ ಮತ್ತು ಅವರ ಕೋ ಸಿಸ್ಟರ್ಸು ಆಯಿತು, ಎಲ್ಲರೂ ಬರ್ತಾರೆ ಅಂತ ನಮಗೆ ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದರು. ಫೈನಲಿ ಎಲ್ಲರೂ ಬಂದಿದ್ದರು. ಹಾಗೆ ಬಸ್ ಹೋಗ್ತಾ ಚೆನ್ನಾಗಿತ್ತು. ನಮ್ಮ ನಮ್ಮ ಅತ್ತೆ ತಮ್ಮಂದರು ಕೂಡ ಬಂದಿದ್ದರು. ಮಕ್ಕಳು ಹಿಂದ್ಗಡೆ ಸ್ಕೂಟರ್ ಹಾಕ್ಕೊಂಡು ಆಟ ಆಡ್ತಾ ಇದ್ರು. ಸೊ ಮಕ್ಕಳಿಗಂತೂ ತುಂಬ ಖುಷಿ ಇತ್ತು function ಹೋಗೋದು. function ಗಿಂತ ಅವರಿಗೆ ಎಲ್ಲೋ ಹೋಗ್ತಾ ಇದ್ದೀವಿ, ಜರ್ನಿ ಮಾಡ್ತೀವಿ ಅನ್ನೋ ಫೀಲ್ ತುಂಬ ಇತ್ತು. ಎಲ್ಲರೂ ಕೂಡ ತುಂಬ ಖುಷಿಯಾಗಿ ಹ್ಯಾಪಿಯಾಗಿ ಕೂತಿದ್ರು. ಸೊ ಅವ್ರಿಗೆ ಗೊತ್ತಿರಲಿಲ್ಲ ವಿಡಿಯೋ ಮಾಡ್ಕೊಳ್ತಿದ್ದೀನಿ ಅಂತ ಹೇಳಿ. ಜಸ್ಟ್ ವಿಡಿಯೋ ಮಾಡ್ತಾ ಇದ್ದಿದ್ದು. ತುಂಬ ಚೆನ್ನಾಗಿತ್ತು. ಸೊ ಫೈನಲಿ ಬಂದುಬಿಟ್ಟು ಸಂತೆಬೆನ್ನೂರು ಅಂತ ಬರುತ್ತೆ ಆನ್ the way. So ನಾವು ಹೋಗ್ತಿದ್ದ ಊರ ಊರು ನಿಯರ್ ಮಧ್ಯೆ ಬರುತ್ತೆ ಇದು. ಟಿಫನ್ ಆಗಿರಲಿಲ್ಲಲ್ವ, ಸೊ ಟಿಫ್ ಟಿಫನ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಬಾಕ್ಸಿಗೆ ಹಾಕ್ಕೊಂಡು ತೊಗೊಂಡು ಬಂದಿದ್ವಿ. ಫೈನಲ್ ಆಗಿ ಎಲ್ಲರೂ ಕೂಡ ಮೊದಲೇ ಪ್ಲ್ಯಾನ್ ಮಾಡ್ಕೊಂಡಿದ್ರು, ಪುಷ್ಕರಣಿ ಹತ್ರನೇ ಹೋಗ್ಬಿಟ್ಟು ನೋಡ್ತಾ ಟಿಫನ್ ಮಾಡಿದ್ರಾಯಿತು, ಆಮೇಲೆ ಹೊರಡೋ ಹೊರಡೋಣ ಅಂತ ಹೇಳಿ ಮೊದಲೇ ದೊಡ್ಡವರೆಲ್ಲ ಮಾತಾಡ್ಕೊಂಡಿದ್ರು. ಸೊ ಸ್ವಲ್ಪ ಜನ ಮುಂದೆ ಹೋಗಿದ್ದರು. ನಾನು ಫಸ್ಟ್ ಟೈಮ್ ಪುಷ್ಕರಣಿನ ಹೊರಗಡೆ ನೋಡಿದ್ದೆ, ಒಳಗಡೆ ಹೋಗಿರಲಿಲ್ಲ. ಸೊ ಆನ್ the ವೇನೇ ಬರುತ್ತಲ್ವ, ಹಾಗಾಗಿ ಬಸ್ಸಲ್ಲಿ ಹೋಗುವಾಗ ಬರುವಾಗ ನೋಡಿದ್ದೆ, ಒಳಗಡೆ ಹೋಗಿದ್ದು ಇದೇ ಫಸ್ಟ್ ಟೈಮು. ಸೊ ಎಲ್ಲರೂ ಬರ್ತಾಯಿದ್ರು. ಇವಳು ಸ್ವಲ್ಪ ತಮಾಷೆ ಮಾಡ್ಕೊಳ್ತಾ ಸೌಟ್ ಇಟ್ಕೊಂಡೆ ಹಾಯ್ ಹೇಳಿದ್ಲು. ಎಲ್ರಿಗೂ ಹಾಯ್ ಹೇಳ್ರಿ ಅಂತ ಹೇಳಿದೆ. ಸೊ ಅವರು ನಮ್ಮ ಅತ್ತೆ, ಇವರು ನಮ್ಮ ರಿಲೇಷನ್ನು, ನಮ್ಮ ಅತ್ತೆ ಇವರು, ನಮ್ಮ ಮನೆಯವ್ರ ಅಕ್ಕ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದರು. ಆಮೇಲೆ ನಮ್ಮ ಅಂದರೆ ಎಲ್ಲರೂ ಕೂಡ ಬಂದಿರಲಿಲ್ಲ, ಸ್ವಲ್ಪ ಜನ ಮಾತ್ರ ಬಂದಿದ್ದರು. ನಮ್ಮ ಅತ್ತೆ ತಂಗಿಯವರು, ಇವರು ಅಷ್ಟೇ ನಮ್ಮ ನಮ್ಮ ಮನೆಯವ್ರ ಅಕ್ಕಂದರು. ಸೊ ಇವರು ಮೂವರು ತೋರಿಸ್ತಿರೋದು ಎಲ್ಲೋ ಸ್ಯಾರಿ ಅಲ್ಲ, ಇವರಿಷ್ಟರು ಕೂಡ ನಮ್ಮ ಮನೆಯವ್ರ ಅಕ್ಕಂದ್ರಾಗ್ತಾರೆ. ನಮ್ಮ ಮನೆ ಅತ್ತೆಯ ತಮ್ಮ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲ್ಲರೂ ಹಾಯ್ ಹೇಳ್ತಾ ಬಂದರು. ನನಗೂ ತುಂಬ ಖುಷಿ ಆಯಿತು. ತುಂಬ ದಿನಗಳ ನಂತರ ಇವ್ರ ಜೊತೆಗೆ ಹೊರಗಡೆ ಹೋಗಿದ್ದು. ಅದು function ಗೆ ಹೋಗಿದ್ದು, ಬಟ್ ಸ್ವಲ್ಪ ಒನ್ ಡೇ picnic ಥರನೇ ಇತ್ತು ಮಕ್ಕಳಿಗೆಲ್ಲ. ಮಕ್ಳಿಗೆ ಮಾತ್ರ ಸೊ ಅದೇ ಥರನೇ ಅನಿಸಿದ್ದು. ಎಲ್ಲರೂ ಸ್ವಲ್ಪ ಮಾತಾಡ್ತಾ ಒಂದು ಕಡೆ ಟಿಫನ್ ಎಲ್ಲ ಮಾಡಿಟ್ಕೊಂಬಂದಿದ್ವಲ್ವ, ಹಾಕ್ಕೊಂಡ್ಬಿಟ್ಟು ಅವ್ರವ್ರಿಗೆ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ಹಾಕ್ಕೊಂಡು ಅಲ್ಲಿ ಇಲ್ಲಿ ಎಲ್ಲ ಪ್ಲೇಸ್ ತುಂಬ ಚೆನ್ನಾಗಿತ್ತು. ನೋಡೋದಕ್ಕಂತೂ ಖುಷಿ ಆಗ್ತಿತ್ತು. ಬಟ್ ಟೈಮ್ ಇರಲಿಲ್ಲ, ಎಲ್ಲ ನಾವು ನೋಡ್ಕೊಂಡು ಬರೋಣ ನೀಟಾಗಿ ಅಂತಂದರೆ ಸಾಧ್ಯ ಆದಷ್ಟು ಸ್ವಲ್ಪ ಹೊತ್ತು ಟೈಮ್ ಅಲ್ಲಿ ಸ್ಪೆಂಡ್ ಮಾಡಿಬಿಟ್ಟು ಆಮೇಲೆ ನಾವು ಹೊರಟಿದ್ದು. ಖುಷಿ ಇತ್ತು ಮಕ್ಳಿಗೆ ಮಾತ್ರ. ನಾವು ಯಾವುದೋ function ಗೆ ಹೋಗ್ತೀವಿ ಅನ್ನೋ ಫೀಲೇ ಇರಲಿಲ್ಲ, picnic ಬಂದಿದ್ದೀವಿ ಅನ್ನೋ ಫೀಲೇ ಇತ್ತು.
ಒಂದೊಂದು ಸರಿ ತುಂಬ ಅವ್ರವ್ರ ಕೆಲಸದಲ್ಲೆಲ್ಲ ಬ್ಯುಸಿ ಆದಾಗ ಈ ಥರ ಎಲ್ಲರೂ ಒಂದು ಕಡೆ ಸೇರೋದು ತುಂಬ ಖುಷಿ ಕೊಡುತ್ತೆ ಮಕ್ಕಳಿಗೆ. ಸ್ಪೆಷಲಿ ನಮಗಿಂತ ಮಕ್ಕಳಿಗಂತೂ ತುಂಬ ಖುಷಿ ಇರುತ್ತೆ, ಎಲ್ಲರೂ ಸೇರ್ಕೊಂಡಿರ್ತೀವಿ ಅನ್ನೋದು. ಆಮೇಲೆ ಅವರು ಸ್ವಲ್ಪ ಫೋಟೋ ಗೀಟೋ ಎಲ್ಲ ತಕ್ಕೊಂಡ್ರು ಮಕ್ಕಳು. ನಾವು ಕೂಡ ಅಷ್ಟೇ ಎಲ್ಲರೂ, ಯಾಕಂದರೆ ಪದೇ ಪದೇ ಸಿಗೋಕ್ಕಾಗಲ್ಲಲ್ವ, ಸೊ ಹಾಗಾಗಿ ಪ್ಲೇಸ್ ಕೂಡ ಚೆನ್ನಾಗಿತ್ತು ಅಂತ ಹೇಳಿ ಎಲ್ಲರೂ ಖುಷಿ ಖುಷಿಯಾಗಿ ಕೆಲವೊಂದು ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಆಮೇಲೆ ವೀಡಿಯೋಸ್ ಕೂಡ ಮಾಡ್ಕೊಂಡಿದ್ದೆ, ಅದನ್ನು ಎಲ್ಲಾದರೂ ಕೂಡ ಇಲ್ಲಿ ಶೇರ್ ಮಾಡೋಕ್ಕಾಗಿಲ್ಲ ನನಗೆ. ಬಟ್ ಅನ್ಎಕ್ಸ್ಪೆಕ್ಟೆಡ್ ಈ ಥರ ಹೋಗುವಾಗ ಈ ಥರ ಒಂದು ಪ್ಲೇಸಿಗೆ ಹೋಗ್ತೀವಿ ಅನ್ನೋದು ನಿಜವಾಗ್ಲೂ ಗೊತ್ತಿರಲಿಲ್ಲ. ಸೊ ಅಮ್ಮರೆಲ್ಲ ಮೊದಲೇ ಮಾತಾಡ್ಕೊಂಡಿದ್ರು ಅಂತ ಆಮೇಲೆ ಹೇಳಿದರು. ಮಕ್ಕಳಿಗೆ ಇಷ್ಟ ಆಗುತ್ತೆ ಹೋಗುವಾಗ, ನಾವು ಎಲ್ಲ ತೋಟದ ಹತ್ರ ತಿಂಡಿ ತಿನ್ಬೋದು ಅಂತ ಅಂದ್ಕೊಂಡಿದ್ವಿ, ಬೇಡ ಇಲ್ಲಿ ಪ್ಲೇಸ್ ಚೆನ್ನಾಗಿದೆ ಅಂತ ಹೇಳಿ ಈ ಕಡೆ ಕರ್ಕೊಂಡೋದ್ರು. ಮಕ್ಕಳಂತೂ ತುಂಬ ಇಷ್ಟಪಟ್ಟರು. ಸೊ ಮಕ್ಕಳು ಫಸ್ಟ್ ಟೈಮೇ ನೋಡಿದ್ದು. ಆಮೇಲೆ ಫೈನಲ್ ಆಗಿ ತಿಂಡಿ ಎಲ್ಲ ಮುಗಿಸ್ಕೊಂಡು ನಾವು ಇಲ್ಲಿಗೆ ಪ್ರೋಗ್ರಾಮ್ಗೆ ಹೋಗ್ಬೇಕಿತ್ತಲ್ಲ, ಸೊ ಅಲ್ಲಿಗೆ ಬಂದ್ವಿ. ಹಾಗೆಯೇ ಬಸ್ ಕೂಡ ಮೂವ್ ಆಯಿತು. ಅಷ್ಟು ಹೋಗ್ತಾ ಹೋಗ್ತಾ ಸ್ವಲ್ಪ ಲಾಂಗ್ ಜರ್ನಿ ಆಗಿದ್ದರಿಂದ ಮಲ್ಕೊಂಡ್ಬಿಟ್ಟಿದ್ರು ಎಲ್ಲರೂ ಸ್ವಲ್ಪ. ಆಮೇಲೆ ನಮ್ಮ ಮೈದ್ನ ಮಗಳು, ನಮ್ಮ ಆಂಟಿ ಮಗಳು ಮತ್ತು ಮಕ್ಕಳು ಎಲ್ಲ ಸ್ವಲ್ಪ ಕೆಳಗಡೆನೇ ಕೂತ್ಕೊಂಡು ಮ್ಯಾಟ್ ಹಾಕಿದ್ರು. ಸೊ ಕೆಳಗಡೆ ಕೂತ್ಕೊಂಡು ಅವ್ರಿಗೂ ಬೋರ್ ಆಗುತ್ತಲ್ವ, ಸಣ್ಣ ಪುಟ್ಟ ಗೇಮ್ಸ್ ಎಲ್ಲ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದರು. ಮಕ್ಕಳಂತೂ ಎಷ್ಟು ಕುಣಿದ್ರೂ ಅವರಿಗೆ ಸುಸ್ತಾಗಲೇ ಇಲ್ಲ, ಅಷ್ಟೊಂದು ಎನರ್ಜಿಯಾಗಿರ್ತಾರೆ ಮಕ್ಕಳು. ಬಟ್ ನಮಗೂ ತುಂಬ ಖುಷಿ ಇತ್ತು. ಭಾಳ ದಿನಗಳ ನಂತರ ಹೊರಟಿದ್ವಿ, ಸ್ವಲ್ಪ ಚೇಷ್ಟೆಗಳೆಲ್ಲ ಮಾಡ್ಕೊಳ್ತಾ, ಆಮೇಲೆ ಮಹಿಳಾ ಮಣಿಗಳು ಅವರವರ ಒಂದು ಕೆಲವೊಂದು ಇದನ್ನು ಶೇರ್ ಮಾಡ್ತಾನೆ ಫೈನಲಾಗಿ ರೀಚ್ ಆದ್ವಿ. ಇಲ್ಲಿ function ಇತ್ತಲ್ಲ, ಸೊ ಆ ಊರಿಗೆ ರೀಚ್ ಆದ್ವಿ. ಹೋದ ನಂತರ ಸ್ವಲ್ಪ ಅಂದರೆ ನಾವೆಲ್ಲ ರೆಡಿಯಾಗಿ ಹೋಗಿರಲಿಲ್ಲ, ಲಾಂಗ್ ಜರ್ನಿ ಇತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಫ್ರೆಶ್ ಆಗ್ಲಿಕ್ಕೆ ಟೈಮ್ ಬೇಕು ಅಂತ ಹೇಳಿ ಜಸ್ಟು ಎಲ್ಲರೂ ಕೂಡ ಮನೆ ಹತ್ರ ರೀಚ್ ಆದ್ವಿ. ಎಲ್ಲರ ಮುಖದಲ್ಲೂ ಏನೋ ಒಂಥರ ಖುಷಿ ಇತ್ತು, ಯಾಕಂದರೆ ತುಂಬ ದಿನಗಳ ನಂತರ ಸೊ ಎಲ್ಲರ ಜೊತೆಗೆ ಹೋಗ್ತಿದ್ದೀವಿ ಅನ್ನೋದು ಖುಷಿ ಇತ್ತು. ಬಟ್ ಆದರೂ ಕೂಡ ಸ್ವಲ್ಪ ಮೆಂಬರ್ಸ್ ಮಿಸ್ ಆಗಿದ್ದರು, ನಮ್ಮ ಕೋ ಸಿಸ್ಟರ್ಸ್ ಎಲ್ಲ ಎಲ್ಲರೂ ಕೂಡ ಬರೋಕ್ಕಾಗಿರಲಿಲ್ಲ. ಹಾಗೆಯೇ ಆಂಟಿ ಅಂದರು ಕೂಡ ಎಲ್ಲರೂ ಬರೋಕ್ಕಾಗಿರಲಿಲ್ಲ. ಎಷ್ಟು ಸಾಧ್ಯನೋ ಅಷ್ಟು ಜನ ಬಂದಿದ್ದರು. ಸೊ ಈ ಪ್ರೋಗ್ರಾಮ್ ಏನಪ್ಪ ಅಂತಂದರೆ ಸೀಮಂತ ಕಾರ್ಯಕ್ರಮ. ಸೊ ಮನೆ ಹತ್ರ ತುಂಬ ಚೆನ್ನಾಗಿ ಮನೆ ಒಳಗಡೆನೇ ಮಾಡಿದರು ಕೂಡ ತುಂಬ ನೀಟಾಗಿ ಆರ್ಗನೈಸ್ ಮಾಡಿದರು. ಸೊ ಕೀರ್ತಿಯವರ ತಂದೆ ತಾಯಿಗಳು. ಫೈನಲಾಗಿ ನಾವು ಹೋದ ತಕ್ಷಣ ಪಾಪ ಅವಳು ಕೂಡ ಬಂದಳು ಮೇಲ್ಗಡೆಯಿಂದ. ಆಮೇಲೆ ದೇವ್ರಿಗೆ ಕೈ ಮುಕ್ಕೊಂಬರಕ್ಕೆ ಹೇಳಿದರು. ಸಂಪ್ರದಾಯದ ಪ್ರಕಾರ ನೀಟಾಗಿ ವ್ಯವಸ್ಥೆ ಮಾಡಿದರು. ಆಮೇಲೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಅರಶಿನ ಕುಂಕುಮ, ಆಮೇಲೆ ಏನದು ಶಾಸ್ತ್ರ ಇದೆಯಲ್ಲ ಅದೆಲ್ಲ ಪ್ರಾರಂಭ ಮಾಡಿದರು. ಸೊ ಅಷ್ಟೊತ್ತಿಗೆ ನಾವು ಸ್ವಲ್ಪ ರೀಫ್ರೆಶ್ ಆಗ್ಲಿಕ್ಕೆ ಮೇಲೆ ಹೋಗಿದ್ವಿ. ನಮ್ಮ ಸಿಸ್ಟರು ಇದನ್ನು ವಿಡಿಯೋ ಕ್ಲಿಪ್ ತೊಗೊಂಡಿದ್ದು. ಆ್ಯಕ್ಚುಲಿ ತೊಗೋವಾಗ ನಾವು ಮೇಲ್ಗಡೆ ಇದ್ವಿ. ಆಮೇಲೆ ಫೈನಲಾಗಿ ಬಂದಮೇಲೆ ಅವ್ರ ಅಮ್ಮ ಇವರು, ನಾವು ಕೂಡ ಎಲ್ಲ ಫ್ಯಾಮಿಲಿ ಮೆಂಬರ್ಸು ಶಾಸ್ತ್ರದ ಪ್ರಕಾರ ಅರಶಿನ ಕುಂಕುಮ ಏನು ಉಡಿ ಕೊಡೋದಿತ್ತಲ್ಲ ಅದೆಲ್ಲ ಮುಗಿಸ್ಕೊಂಡು, ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಮತ್ತೆ ರಿಪೀಟ್ ನಾವು ನಮ್ಮ ಊರಿಗೆ ಹೊರಟ್ವಿ. ಇವಾಗ ಇದ್ದಿದ್ದು ಫುಲ್ ಮಜಾ ಅಂದರೆ ಹೋಗುವಾಗ ಸ್ವಲ್ಪ ಸುಸ್ತಾಗ್ಲಿಕ್ಕೆ ಯಾರೂ ಇಷ್ಟಪಡಲ್ಲ, ಖುಷಿ ಖುಷಿ ಮಾತಾಡ್ತಾ ಹೋದ್ವಿ. ಆದರೆ ಬರುವಾಗ ಮಾತ್ರ ನನ್ನ ಮಕ್ಳಿಗೆ ಆಲ್ಮೋಸ್ಟ್ ಎಲ್ಲ ಅತ್ತೆರೇ ಇದ್ದರು. ಅತ್ತೆಗಳು ಆಗಬೇಕಲ್ವ, ಅಪ್ಪಂದ್ರು ಅಕ್ಕಂದರು ತಂಗಿಯವರೆಲ್ಲ. ಸೊ ಅವ್ರ ಜೊತೆಗೆ ಮಕ್ಕಳುಗಳಂತೂ ಸಿಕ್ಕಾಪಟ್ಟೆ ಕುಣಿಯೋದಕ್ಕೆ ಸ್ಟಾರ್ಟ್ ಮಾಡಿದರು. ಹೋಗುವಾಗ ಸ್ವಲ್ಪ ಜರ್ನಿ ಅನ್ನಿಸ್ತು ನಮಗೆ, ಲಾಂಗ್ ಜರ್ನಿ ಅನ್ನಿಸ್ತು ಫಂಕ್ಷನ್ಗೆ ಹೋಗುವಾಗ. ಬಟ್ ಬರುವಾಗ ಮಾತ್ರ ಡ್ಯಾನ್ಸು ಅದು ಇದು ಮಾಡ್ಕೊತ ಮಕ್ಕಳುಗಳು, ಅವ್ರ ಜೊತೆ ದೊಡ್ಡವರು ಕೂಡ ಚಿಕ್ಕ ಮಕ್ಳ ಥರನೇ ಆಗಿಬಿಟ್ರು. ಬಟ್ ನಮ್ಗೆ ಸ್ವಲ್ಪ ಮುಜುಗರ ಇತ್ತು ಸೊಸೆ ಅಂದ್ರಿಗೆಲ್ಲ, ಅತ್ತೆ ಇರ್ತಾರೆ, ಆಮೇಲೆ ಅವ್ರ ತಮ್ಮಂದ್ರೆಲ್ಲ ಇರ್ತಾರೆ ಅಂತೇಳಿ ಸ್ವಲ್ಪ ಕೂತಿದ್ವಿ. ಆದರೂ ಮಕ್ಕಳು ಬಿಡಲಿಲ್ಲ, ಸಿಕ್ಕಾಪಟ್ಟೆ ಕುಣಿಯೋಕೆ ಸ್ಟಾರ್ಟ್ ಮಾಡಿದರು. ಅವರಿಗೆ ಫಂಕ್ಷನ್ಗೆ ಹೋಗಿದ್ದೀವಿ ಅನ್ನೋದಕ್ಕಿಂತ ಏನೋ ಒನ್ ಡೇ picnic ಹೋಗಿದ್ದೀವಿ ಅನ್ನೋ ಫೀಲೇ ಜಾಸ್ತಿ ಇತ್ತು. ಅದು ಅವ್ರ ಮುಖದಲ್ಲಿ ಎದ್ದು ಕಾಣಿಸ್ತಾ ಇತ್ತು. ಸೀಮಂತ ಅಂದರೆ ಒಂದು ಹೆಣ್ಣಿಗೆ ಮದುವೆ ಎಷ್ಟು ಮುಖ್ಯನೋ ಹಾಗೆ ತಾಯ್ತನೂ ಕೂಡ ಹಾಗೆ ಮುಖ್ಯ ಆಗಿರುತ್ತೆ. ಆ ಮ ಅವಳಿಗೆ ಖುಷಿ ಕೂಡ ಹಾಗೆ ಎಲ್ಲ ಸಂಬಂಧಿಕರಿಗೂ ಸೇರ್ಕೊಂಡ್ಬಿಟ್ಟು ವಿಧ ವಿಧವಾಗಿರ್ತಕ್ಕಂಥ ಅಡುಗೆಗಳನ್ನು ಮಾಡಿ ಖುಷಿ ಪಡಿಸೋ ಒಂದು ಶಾಸ್ತ್ರ ಅದು. ಸಂಪ್ರದಾಯವಾಗಿ ಬಳೆ, ಆಮೇಲೆ ಅವ್ರು ಏನೇನೆಲ್ಲ ಕೊಡಬೇಕು ಹಿರಿಯರು ಅದೆಲ್ಲ ಕೊಟ್ಬಿಟ್ಟು ಕನ್ಸೀವ್ ಇರೋರಿಗೆ ಅಂದರೆ ಪ್ರೆಗ್ನೆಂಟ್ ಇರೋರಿಗೆ ಖುಷಿ ಮಾ ಕೊಡಿಸೋವಂಥ ಒಂದು ಪ್ರೋಗ್ರಾಮ್ ಆಗಿರುತ್ತೆ. ಫ್ರೆಂಡ್ಸ್ಗಳ ಜೊತೆಗೆ ಹೋಗೋ ಒಂದು ಖುಷಿನೇ ಬೇರೆ ಇರುತ್ತೆ, ಹಾಗೆಯೇ ರಿಲೇಟಿವ್ಸ್ಗಳ ಜೊತೆ ಹೋಗೋ ಒಂದು ಖುಷಿ ಬೇರೆ ಇರುತ್ತೆ. ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಎಲ್ಲ ಕಡೆಗೂ ಒಂದೇ ಥರ ಫೀಲ್ ಮಾಡ್ತಾ ಇರ್ತಾರೆ. ಅವರ ಮುಖದಲ್ಲಿ ಕಾಣೋವಂಥ ಖುಷಿ ಮುಂದೆ ಬೇರೆ ಯಾವುದಿಲ್ಲ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ one day picnic with function ಎರಡೂ ಕೂಡ ಆಯಿತು. ಸೊ ಮಕ್ಕಳಿಗೆ ಖುಷಿಯಾಗಿದೆ, ನಮಗೆ ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತು. ಶಾಸ್ತ್ರನೆಲ್ಲ ಕಂಪ್ಲೀಟಾಗಿ ತೋರಿಸಿಲ್ಲ ನಾನು, ಏನಕ್ಕೆ ಅಂದರೆ ಸೊ ಪ್ರೆಗ್ನೆಂಟ್ ಇರೋರು ಸ್ವಲ್ಪ ದೃಷ್ಟಿ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ಸಿಂಪಲಾಗಿ ತೋರಿಸಿದ್ದೀನಿ. ಆಮೇಲೆ ನಾವು ಹೋಗಿರೋ ಮೆಮರೀಸ್ ಇದರಲ್ಲಿ ಶ ಸ್ಟೋರ್ ಆಗಲಿ ಅನ್ನೋ ಒಂದು ರೀಸನ್ಗೆ ನಾನು ಈ ವಿಡಿಯೋನ ಮಾಡಿದ್ದು. ಎಲ್ಲರಿಗೂ ಕೂಡ ಮೀನ್ಸ್ ಅದು ಒಂದೊಂದು ಸರಿ ಮಿಸ್ ಆಗ್ಬೋದು ಫೋಟೋ ವೀಡಿಯೋಸು. ಸೊ ಇದರಿಂದ ಅವ್ರಿಗೆ ಖುಷಿ ಕೊಡುತ್ತೆ ಎಲ್ಲರಿಗೂ ಕೂಡ ಅಂತ ಹೇಳಿ ಒಂದು ಕ್ಲಿಪ್ ತೊಗೊಂಡು ಮಾಡಿರೋದಷ್ಟೇ. Thank you for watching. So ಇದನ್ನು ಟೈಮ್ ಕೊಟ್ಟು ನೋಡಿರೋರಿಗೆಲ್ಲರಿಗೂ ಕೂಡ thanks ಹೇಳ್ತೀನಿ. ಹಾಗೆಯೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you for watching. ನಮಸ್ಕಾರ.